ನಮಸ್ಕಾರ ವೀಕ್ಷಕರೇ, ಸಿದ್ಧಾರ್ಥ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿರುವ ಟಂಟಂ ಆಟೋ ರಿಕ್ಷಾದ ಕಾನೂನು ಸಲಹೆಗಾರರಾದ ಎನ್ ಬಿ ಗಸ್ತಿ ಅವರನ್ನು ಮೊನ್ನೆ ಕಾಂಗ್ರೆಸ್ ಪಕ್ಷದ ಕಾನೂನು ಮತ್ತು ಮಾನವ ಹಕ್ಕುಗಳ ಮತ್ತು ಮಾಹಿತಿ ಹಕ್ಕು ವಿಭಾಗದ ಜಿಲ್ಲಾಧ್ಯಕ್ಷರನ್ನಾಗಿ ಹಿರಿಯ ವಕೀಲರಾದ ಎನ್ ಬಿ ಗಸ್ತಿ ಅವರನ್ನು ನೇಮಕ ಮಾಡಿದ್ದಕ್ಕಾಗಿ ಜಮಖಂಡಿ ಆಟೋ ರಿಕ್ಷಾದ ಸಂಘದ ವತಿಯಿಂದ ಅವರಿಗೆ ಸನ್ಮಾನ ಮತ್ತು ಅಭಿನಂದನೆಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಲ್ಲಪ್ಪ ಬಳಗಾರ್, ಸದ್ದಂ ಹಿಪ್ಪರಗಿ, ಶಬೀರ್ ಮುಲ್ಲಾ, ವಿಠಲ್ ಕುಲಹಳ್ಳಿ, ಶ್ರೀಧರ್ ಶಿಂಗಿ, ರವಿ ಮಚಕಾರ್ ಇನ್ನೂ ಹಲವಾರು ಸಂಘದ ಪದಾಧಿಕಾರಿಗಳು ಭಾಗಿಯಾಗಿದ್ದರು. Bureau report Praveen Holepagolu, Siddharth news, Jamkhandi.
ಬನ್ನಿ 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 ಬನ್ನಿ, ಒಂದು ನಿಮಿಷ.
ಎಸ್, ನೀವು ಬರ್ರಿ, ಇಬ್ರು.
ನಿಮಿಷ ಬನ್ನಿ.
ನೀವಿಬ್ರು ಬರ್ರಿ. ನೀ ಬಾ ತಮ್ಮ.
ಇವತ್ತಿನ ದಿವಸ ಈ ನಮ್ಮ ಆ, ಗಸ್ತಿ ಸಾಹೇಬ್, ಗಸ್ತಿ ವಕೀಲ ಸಾಹೇಬ್ಗೆ ಕಾಂಗ್ರೆಸ್ ಜಿಲ್ಲಾ ಕಾಂಗ್ರೆಸ್ ಕಾನೂನು ಸಲಹೆಗಾರನಾಗಿ ಮಾಡಿದ್ದಕ್ಕೆ ನಮ್ಮ ಜಮಖಂಡಿ ತಾಲೂಕಾ ಆಟೋ ರಿಕ್ಷಾ ಯೂನಿಯನ್ ವತಿಯಿಂದ ಅಭಿನಂದನೆ ಕಾರ್ಯಕ್ರಮ ಮಾಡಿದ್ವಿ. ದೇವರ ಮತ್ತೆ ಹಿಂಗ ಸಾಹೇಬರಿಗೆ ಬೆಳೆಸ್ಕೊತಾನೆ ಇರ್ಲಿ ಅಂತ ಹೇಳಿ ನಮ್ ಎಲ್ಲಾರ್ದ ಪ್ರಾರ್ಥನೆ ಇದೆ. ಸಾಹೇಬರು ಬಡವರ ಸಲುವಾಗಿ ಅದು ನಮ್ಮ ಆಟೋ ರಿಕ್ಷಾ ಸಲುವಾಗಿ ಬಹಳ ಹೊರ ಹೋರಾಟ ಮಾಡ್ತಾರ. ಎಲ್ಲ ಆಟೋ ರಿಕ್ಷಾ ಎಲ್ಲ ನಮ್ಮ ಜಮಖಂಡಿ ತಾಲೂಕು ಆಟೋ ರಿಕ್ಷಾ ಟಮ್ ಟಮ್ ಯೂನಿಯನ್ ವತಿಯಿಂದ ಇನ್ನೊಮ್ಮೆ ಅಭಿನಂದನೆ ಸಲ್ಲಿಸ್ತೀವಿ.
ಜಮಖಂಡಿ ತಾಲೂಕಾ ಟಮ್ ಟಮ್ ಯೂನಿಯನ್ನಿನ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ ಹಾಗೂ ಸದಸ್ಯರೇ, ಈಗ ನನಗೆ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಕಾನೂನು, ಮಾನವ ಹಕ್ಕುಗಳ ವಿಭಾಗ ಹಾಗೂ ಮಾಹಿತಿ ಹಕ್ಕಿನ ವಿಭಾಗದ ಜಿಲ್ಲಾ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ನಾನು ಯಾವತ್ತೂ ನಿಮ್ಮ ಜಮಖಂಡಿ ತಾಲೂಕಾ ಟಮ್ ಟಮ್ ಯೂನಿಯನ್ ಜೊತೆ ಆ, ನೋಂದಣಿ ಮಾಡುವಾಗಿನಿಂದ, ನೋಂದಣಿ ಆದಾಗಿನಿಂದ ಇಲ್ಲಿವರೆಗೆ ಆ, ಎಲ್ಲದಕ್ಕೂ ನಾನು ನಿಮ್ಮ ಜೊತೆ ನಾನು ಸಾಥ್ ಕೊಟ್ಟಿದ್ದೀನಿ. ಆ ಅದೇ ಪ್ರಕಾರ ನೀವು ನನಗ ಪ್ರೀತಿಯಿಂದ ಎಲ್ಲ ಕಾರ್ಯಕ್ರಮಗಳಿಗೆ ಆಹ್ವಾನಿಸುತ್ತಾ ಮತ್ತು ನಿಮ್ಮ ಕಾನೂನಿನ ಕಾನೂನಿಗೆ ಸಂಬಂಧಿಸಿದಂತ ಯಾವುದೇ ಸಲಹೆಗಳಿದ್ರು ಸಹ ನೀವು ಯಾವತ್ತೂ ನನ್ನ ಬಗ್ಗೆ ಕೇಳ್ಕೊಂತ, ಏನ ಪ್ರಕರಣಗಳಿಗೂ ಆದ್ರೂ ಸಹ ಎಲ್ಲ ರೀತಿಯ ಮಾಹಿತಿಯನ್ನ ಕೇಳ್ತಾ ಇದ್ದೀರಿ. ನಾವು ಅದ್ರ ರೀತಿಯಿಂದ ನಡ್ಕೊಂಡು ಬಂದಿದ್ದೀವಿ. ಮತ್ತು ಕಾನೂನು ಸಲಹೆಗಾರನಾಗಿ ಸಹ ನಿಮ್ಮ ಟಮ್ ಟಮ್ ಯೂನಿಯನ್ ದಿಂದ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಯಾವಾಗಿಂದ? ರಿಜಿಸ್ಟ್ರೇಷನ್ ಆದಾಗಿನಿಂದ, ಎರಡ್ ಸಾವಿರದ ಒಂಬತ್ತರಿಂದ ಇಲ್ಲಿವರೆಗೆ. ಆದ್ದರಿಂದ ಇಲ್ಲಿವರೆಗೆ ತಾವೆಲ್ಲ ಸಹಾಯ ಸಹಕಾರ ಮತ್ತು ಎಲ್ಲ ರೀತಿಯಿಂದ ನನಗೆ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಬಂದಿದ್ದೀರಿ. ಅದೇ ರೀತಿಯಾಗಿ ಮುಂದಿನ ತೀರ್ಮಾನಗಳಲ್ಲಿಯೂ ಸಹ ನಿಮಗೆ ಎಲ್ಲದಕ್ಕೂ ನಾವು ಬೆಂಬಲವಾಗಿ ನಿಂತು ನಿಮ್ಮ ಕಷ್ಟ ಸುಖಕ್ಕೆ ಎಲ್ಲದಕ್ಕೂ ನಾನು ಆ, ನಿಮ್ಮ ಹಿಂದೆ ಯಾವತ್ತೂ ಇರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ, ನನ್ನನ್ನು ಇಲ್ಲಿ ಕರೆದು ನೀವು ಟಮ್ ಟಮ್ ಯೂನಿಯನ್ದಿಂದ ನನ್ನನ್ನು ಇಲ್ಲಿ ಕರೆದು ಸನ್ಮಾನಿಸಿದ್ದಕ್ಕೆ ಎಲ್ಲ ಸಂಘದ ಯಾವತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ ಎಲ್ಲ ನಮ್ಮ ಪದಾಧಿಕಾರಿಗಳು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಇದಾಗಿತ್ತು ಇವತ್ತಿನ ಸಿದ್ಧಾರ್ಥ್ ನ್ಯೂಸ್. ನಮಸ್ತೆ.